ಆಹಾರ ಪದಾರ್ಥಗಳಿಗೆ ರೇಟಿಂಗ್ಸ್ ನೀಡುವ ಟೇಸ್ಟ್ ಅಟ್ಲಾಸ್ ಇದೀಗ ಮತ್ತೊಮ್ಮೆ ಭಾರತದ ಈ ಆಹಾರಗಳಿಗೆ ರ್ಯಾಂಕ್ ನೀಡಿದೆ. ಯಾವ್ಯಾವ ಫುಡ್ಗೆ ಯಾವ ಸ್ಥಾನ ಸಿಕ್ಕಿದೆ, ಅಗ್ರಸ್ಥಾನದಲ್ಲಿರೋದು ಯಾವುದು ಅಂತ ನೋಡ್ಕೊಂಡು ಬನ್ನಿ. ವಸಂತಕಾಲ ಬರ್ತಾ ಇದೆ, ಹಾಗೆ ಎಲ್ಲರನ್ನ ಸೆಳೆಯೋ ಹಣ್ಣಂದ್ರೆ ಅದು ಮಾವು. ಮಾವಿನ ಸೀಸನ್ ಮುಗಿದ್ರೂ ಎಲ್ಲಾದ್ರೂ ಕಂಡ್ರೆ ಕೊಂಡುಕೊಳ್ಳದೆ ವಾಪಸ್ ಬರುವುದಿಲ್ಲ. ಇಂತಹ ಮಾವಿನಿಂದ ಸಾಕಷ್ಟು ತಿಂಡಿ ತಿನಿಸು, ಪೇಯಗಳನ್ನ ಮಾಡಲಾಗತ್ತೆ. ಅದರಲ್ಲೂ ಮ್ಯಾಂಗೋ ಲಸ್ಸಿಗಂತೂ ಮೊದಲನೇ ಸ್ಥಾನ. ಇಂತಹ ಮಾವಿನ ಲಸ್ಸಿ ಭಾರತೀಯರನ್ನಷ್ಟೇ ಅಲ್ಲ, ಇಡೀ ವಿಶ್ವವನ್ನೇ ಕೆರಳಿಸಿದೆ. ಹೌದು, ಪ್ರಪಂಚಾದ್ಯಂತ ಪಾಕ ಪದ್ಧತಿಗಳು ಮತ್ತು ಭಕ್ಷ್ಯಗಳನ್ನ ರೇಟಿಂಗ್ ಮಾಡಲು ಹೆಸರುವಾಸಿಯಾದ ಟೇಸ್ಟ್ ಅಟ್ಲಾಸ್ ಭಾರತದ ಮ್ಯಾಂಗೋ ಲಸ್ಸಿಗೆ ಅಗ್ರಸ್ಥಾನ ಕೊಟ್ಟಿದೆ. Taste Atlas best rating Indian food ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. mango lassi ಈ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. hyderabad biryani ಒಂದು ವರ್ಷದ ನಂತರ ಮತ್ತೆ ಈ ಲಿಸ್ಟ್ ಸೇರಿದ್ದು ಆರನೇ ಸ್ಥಾನ ಗಳಿಸಿದೆ. ಈ ಲಿಸ್ಟ್ನಲ್ಲಿ ಚಾಯ್ ಮಸಾಲಾ ಎರಡನೇ ಸ್ಥಾನದಲ್ಲಿದೆ. ಮ್ಯಾಂಗೋ ಲಸ್ಸಿಗೆ ಫಸ್ಟ್ ಪ್ಲೇಸ್. ಬೇರೆ ವಿಧದ ಲಸ್ಸಿಗಳನ್ನ ಜನ ಇಷ್ಟಪಡ್ತಾರೆ, ಆದ್ರೆ ಎಲ್ಲದಕ್ಕಿಂತ ಹೆಚ್ಚು ಇಷ್ಟಪಡೋದು ಅಂದ್ರೆ ಮಾವಿನ ಹಣ್ಣಿನ ಲಸ್ಸಿ. ಇದು ಬೆಸ್ಟ್ ರೇಟೆಡ್ ಫುಡ್ ಲಿಸ್ಟ್ನಲ್ಲಿ ಮೊದಲ ಸ್ಥಾನ ಪಡೆದಿದೆ. ಮಾವನ್ನ ಹಣ್ಣುಗಳ ರಾಜನೆಂದು ಕೂಡ ಕರೆಯುವರು. ಇದರ ರುಚಿಯು ಅದ್ಭುತವಾಗಿರುವುದು. ಒಂದೊಂದು ಜಾತಿಯ ಮಾವಿನ ಹಣ್ಣು ಬೇರೆ ಬೇರೆ ರೀತಿಯ ರುಚಿ ಹೊಂದಿರುವುದು. ಈ ಹಣ್ಣು ಹಳದಿ, ಕೆಂಪು, ಕಿತ್ತಳೆ ಹಾಗೂ ಹಸಿರು ಬಣ್ಣದಲ್ಲಿ ಸಿಗುವುದು. ಇದನ್ನ ಜ್ಯೂಸ್ ಮಾಡಿಕೊಂಡು ಕುಡಿದರೆ ಹೊಟ್ಟೆಯು ತಂಪಾಗುವುದು ಹಾಗೂ ಇದರಲ್ಲಿ ಇರುವಂತಹ ಪೋಷಕಾಂಶಗಳು ದೇಹಕ್ಕೆ ಲಭ್ಯವಾಗುವುದು. ರಕ್ತಹೀನತೆಗೆ ಮಾವಿನ ರಸ ಲಾಭಕಾರಿಯಾಗಿದೆ. ವಿಟಮಿನ್ ಸಿ ಸಮೃದ್ಧವಾಗಿ ಇರುವಂತಹ ಮಾವಿನ ಹಣ್ಣಿನ ಜ್ಯೂಸ್ ದೇಹಕ್ಕೆ ಪೋಷಣೆ ನೀಡುವುದು. ವಿಟಮಿನ್ ಸಿ ಜೊತೆ ಜೊತೆಗೆ ಪೆಕ್ಟಿನ್ ಅಂಶವು ದೇಹವು ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡಲು ನೆರವಾಗುವುದು. ಚಾಯ್ ಮಸಾಲಕ್ಕೆ ಎರಡನೇ ಸ್ಥಾನ. ಭಾರತೀಯರು ಬೆಳಗ್ಗೆ ಎದ್ದ ಕೂಡಲೇ ಕೇಳುವುದು ಟೀ ಅಥವಾ ಕಾಫಿ. ಅದರಲ್ಲೂ ಬಹುತೇಕರ ದಿನ ಆರಂಭವಾಗುವುದು ಸುವಾಸನೆ ಭರಿತ ಆರೋಗ್ಯಕರ ಮಸಾಲಾ ಟೀ ಜೊತೆಗೆಯೇ. ಹೀಗಾಗಿ ಮಸಾಲಾ ಟೀ ವಿಶ್ವದ ಎರಡನೇ ಅತ್ಯುತ್ತಮ ನಾನ್ ಆಲ್ಕೋಹಾಲಿಕ್ ಡ್ರಿಂಕ್ ಆಗಿ ಪ್ರಸಿದ್ಧವಾಗಿದೆ. ದಿನಕ್ಕೆ ಸಾಮಾನ್ಯವಾಗಿ ಎರಡರಿಂದ ಮೂರು ಕಪ್ ಚಹಾ ಸೇವಿಸುವವರಿದ್ದಾರೆ. ಟೇಸ್ಟ್ ಅಟ್ಲಾಸ್ನಲ್ಲಿ ಎರಡನೇ ಸ್ಥಾನವನ್ನ ಈ ಮಸಾಲಾ ಟೀ ಪಡೆದಿದೆ. Butter garlic naan best rated food ಲಿಸ್ಟ್ನಲ್ಲಿ ಎರಡನೇ ಸ್ಥಾನದಲ್ಲಿದೆ. ಮೈದಾದಿಂದ ಮಾಡಿದ ಈ ನಾನ್ ಖಂಡಿತ ಹೆಚ್ಚಿನ ಜನರ ಫೇವ್ರೆಟ್ ಡಿಶ್ ಹೌದು. ಆರನೇ ಸ್ಥಾನ ಪಡೆದ hyderabad biryani. ಆರನೇ ಸ್ಥಾನವನ್ನ hyderabadi biryani ಪಡೆದಿದೆ. ಭಾರತದ ಹೈದರಾಬಾದ್ ಮೂಲದ ಬಿರಿಯಾನಿಯ ಒಂದು ವಿಧ. ಇದನ್ನ ಬಾಸ್ಮತಿ ಅಕ್ಕಿ ಮತ್ತು ಮಾಂಸದಿಂದ ತಯಾರಿಸಲಾಗುತ್ತೆ. ಹೈದರಾಬಾದಿ ನಿಜಾಮನ ಕಿಚನ್ನಲ್ಲಿ ತಯಾರಿಸಿದ ಹೈದರಾಬಾದ್ ಮತ್ತು ಮೊಘಲಾಯಿ ರೆಸಿಪಿ ಇದು.
ಒಂಬತ್ತನೇ ಸ್ಥಾನ ಗಳಿಸಿದ ತಂದೂರಿ ಚಿಕನ್. ಟೇಸ್ಟ್ ಅಟ್ಲಾಸ್ನಲ್ಲಿ ಒಂಬತ್ತನೇ ಸ್ಥಾನವನ್ನ ತಂದೂರಿ ಚಿಕನ್ ಪಡೆದಿದೆ. ಮೊಸರು ಮತ್ತು ಮಸಾಲೆಗಳಲ್ಲಿ ಮ್ಯಾರಿನೇಟ್ ಮಾಡಿ ತಂದೂರ್ನಲ್ಲಿ ತಯಾರಿಸಿದಂತಹ ಚಿಕನ್ ಇದು. ತುಂಬಾ ರುಚಿಯಾದ ಡಿಶ್ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.